ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಇವತ್ತು ಆಗಸ್ಟ್ 15 ಸ್ವಾತಂತ್ರ್ಯ ದಿನೋತ್ಸವ. ಆದ್ದರಿಂದ ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಆದೀಶ್ವರ್ಗೆ ಹೋಗ್ತಾಯಿದ್ದೀವಿ. ಯಾಕಂದರೆ ನಮ್ಮದು EMI ಒಂದು ಕಟ್ಟಾಗಿರಲಿಲ್ಲ, ವಾಷಿಂಗ್ ಮಿಷಿನ್ ತಗೊಂಡಿದ್ವಿ, ಅದಕ್ಕೆ ಕೇಳ್ಕೊಂಬರೋಕ್ಕೆ ಹೋಗ್ತಾಯಿದ್ದೀವಿ. ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಆದ್ದರಿಂದ ತುಂಬ ರಶ್ ಇದೆ, ಜನಗಳೆಲ್ಲ ಓಡಾಡ್ತಾ ಇದ್ದಾರೆ. ನಾವಿವಾಗ ಬೊಮ್ಮಸಂದ್ರದ ಹತ್ರ ಹೋಗ್ತಾಯಿದ್ದೀವಿ. ಮುಂದೆ ಹೋಗ್ಬಿಟ್ಟು ಯೂ ಟರ್ನ್ ತಗೊಂಡು ಆ ಕಡೆ ಹೆಬ್ಬಗೋಡಿ ಹತ್ರ ಇದೆ ಅದು ಆದೀಶ್ವರು, ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ. ಅದು EMI monthly monthly ಕಟ್ಟಾಗ್ತಿತ್ತು, ಆದರೆ ಈ ಸರಿ ಯಾಕೋ ಕಟ್ಟಾಗ್ತಾಯಿಲ್ಲ. ಅದಕ್ಕೆ ಕೇಳ್ಕೊಂಬರನಿ, ಇಲ್ಲ ಅಲ್ಲೇ ಪೇ ಮಾಡೋಣ ಅಂತ ಬಂದಿದ್ದೀವಿ ಆದೀಶ್ವರಕ್ಕೆ. ನೋಡಿ ಇವಾಗ ಬಂದ್ವಿ ಆದೀಶ್ವರಕ್ಕೆ. ಬನ್ನಿ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅಂತ ಎಲ್ಲ ತೋರಿಸ್ತೀವಿ ನಿಮಗೆ. ನೋಡಿ ಇಲ್ಲೆಲ್ಲ ತುಂಬ ಆಫರ್ ಬಿಟ್ಟಿದ್ದಾರೆ. ಇಲ್ಲಿ ಚೆನ್ನಾಗಿದ್ದಾವೆ ಎಲ್ಲ ಐಟಮ್ಗಳು. TV, washing machine, fridge, mixie ಎಲ್ಲ ಪ್ರತಿಯೊಂದು ಇಲ್ಲಿ ಚೆನ್ನಾಗಿರ್ತವೆ. EMIನಲ್ಲಿ ಕೊಡ್ತಾರೆ. ನಾವು ಮಂತ್ಲಿ ಮಂತ್ಲಿ ಕಂತು ಪೇ ಮಾಡಬೇಕು. ನೋಡಿ ಎಲ್ಲ ಎಷ್ಟು ಚೆನ್ನಾಗೆಲ್ಲ ಜೋಡಿಸಿದ್ದಾರೆ. ನೋಡಿ ನಮ್ಮದೆಲ್ಲ EMI ಕಟ್ಟಿದ್ವಿ. ಇವಾಗ ಹೊರಗಡೆ ಬರ್ತಾಯಿದ್ವಿ. ಇಲ್ಲಿ ವಿನಾಯಕ ನಗರಕ್ಕೆ ಬಂದಿದ್ವಿ. ನೋಡಿ ಇಲ್ಲಿ ಗಣೇಶನ ದೇವಸ್ಥಾನಕ್ಕೆ ಬಂದಿದ್ವಿ. ನೋಡಿ ಇದೇ ಗಣೇಶನ ದೇವಸ್ಥಾನ, ತುಂಬ ಚೆನ್ನಾಗಿದೆ. ನೋಡಿ ಗೋಲ್ಡ್ ಕಲರ್ ಪೇಂಟಲ್ಲಿ ತುಂಬ ಆಕರ್ಷಕವಾಗಿ ಕಾಣ್ತಾ ಇದೆ ಗಣೇಶನ ದೇವಸ್ಥಾನ. ಇದು ಎಲ್ಲಿದೆ ಅಂದರೆ ವಿನಾಯಕ ನಗರ BS school ಪಕ್ಕ ಇದೆ. ನೀವೇನಾದರೂ ಈ ಕಡೆ ಬಂದರೆ ಈ ದೇವಸ್ಥಾನಕ್ಕೆ ಭೇಟಿ ಮಾಡೋಗಿ. ತುಂಬ ಅದ್ಭುತವಾಗಿದೆ ದೇವಸ್ಥಾನ, ತುಂಬ ಪವರ್ಫುಲ್ ದೇವರು. ನೀವೊಂದ್ಸರಿ ಬಂದು ಭೇಟಿ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ನೋಡಿ ಹಾಗೆ ಮೇಲ್ಗಡೆ ನೋಡಿದರೆ ಮೇಲೆ ಈಶ್ವರ, ಗಣೇಶ, ಪಾರ್ವತಿ, ಸುಬ್ರಹ್ಮಣ್ಯ ಈ ವಿಗ್ರಹ ಕೆತ್ತಿದ್ದಾರೆ. ನಂದಿ ಮೇಲೆ ಕುತ್ಕೊಂಡಿದ್ದಾರೆ, ಪಕ್ಕದಲ್ಲಿ ಲಕ್ಷ್ಮಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಶಾರದೆ ಇದೆ. ಈ ದೇವಸ್ಥಾನ ಶಿಖರ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ತುಂಬ ಅದ್ಭುತವಾಗಿ ಕಾಣ್ತಾ ಇದೆ ನೋಡೋದಕ್ಕೆ. ನೋಡಿ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ನಾವು ಇದು ನೋಡ್ಕೊಂಡು ಮುಂದೆ ಹೋದರೆ ನೋಡಿ ಇಲ್ಲೊಂದು ದೇವಸ್ಥಾನ ಇದೆ. ಈ ದೇವಸ್ಥಾನ ಯಾವುದಂದರೆ ತೋಪಮ್ಮನ ದೇವಸ್ಥಾನ ಅಂತಾರೆ ಇದನ್ನು. ಇದು ಒಳಗಡೆ ಸಪ್ತಮಾತೃಕೆಯರಿದ್ದಾರೆ. ಇದರೊಳಗಡೆ ಮೇಲೆ ಎಲ್ಲ ವಿಗ್ರಹ ಕೆತ್ತನೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮುನೇಶ್ವರ ದೇವಸ್ಥಾನ ಇದೆ ಇದರೊಳಗಡೆ. ಬನ್ನಿ ನೋಡೋಣ ಯಾವ ಥರ ಇದೆ ಅಂತ. ನೋಡಿ, ಮೇಲೆಲ್ಲ ಎಷ್ಟು ಡಿಸೈನ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಕಾಣ್ತಾ ಇದೆಯಲ್ಲ ಈ ವಿಗ್ರಹ ಯಾವುದಂದ್ರೆ ಈ ವಿಗ್ರಹ ಮುನೇಶ್ವರನ ವಿಗ್ರಹ. ಇದ್ರ ಪಕ್ಕದಲ್ಲಿ ಇನ್ನೊಂದು ವಿಗ್ರಹ ಇದೆ ನೋಡಿ, ಇದು ಚೆನ್ನಾಗಿದೆ. ಇದು ಎಲ್ಲ ವಿಗ್ರಹಗಳು ಮೇಲೆ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಬನ್ನಿ ಇವಾಗೆಲ್ಲ ನೋಡಿಕೊಂಡು ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಸಪ್ತ ಮಾತೃಕೆಯರು ದೇವಸ್ಥಾನ. ನೋಡಿ, ಇಲ್ಲಿ 7 ದೇವತೆಗಳ ವಿಗ್ರಹ ಇದೆ. ಅವು ಯಾವ್ಯಾವೆಂದರೆ ಬ್ರಾಹ್ಮಿ, ಮಾಹೇಶ್ವರಿ, ವಾರಾಹಿ, ಚಾಮುಂಡಿ, ಕೌಮಾರಿ, ವೈಷ್ಣವಿ, ಇಂದ್ರಾಣಿ ಅಂತ 7 ಸಪ್ತ ಮಾತೃಕೆಯರ ದೇವಸ್ಥಾನ ಒಳಗಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ವಿಗ್ರಹಗಳನ್ನು. ನೋಡಿ, ನೋಡೋದಕ್ಕೆ ತುಂಬ ಅದ್ಭುತವಾಗಿದೆ. ಇಲ್ಲಿ ನೋಡಿ, ಎದುರುಗಡೆ ಸಿಂಹವಾಹನ ಇದೆ. ನೋಡಿ, ವಿಗ್ರಹಗಳನ್ನೆಲ್ಲ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ ನೋಡಿ. 7 ವಿಗ್ರಹಗಳು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಸಪ್ತಮಾತೃಕೆಯರ ದೇವಸ್ಥಾನ ಇಲ್ಲಿ ಬೇರೆ ಕಡೆ ಎಲ್ಲೂ ಇಲ್ಲ, ಇಲ್ಲಿ ಇದೆ ನೋಡಿ. ಬಂದು ದರ್ಶನ ಮಾಡೋಗಿ. ಈ ದೇವಸ್ಥಾನ ಎಲ್ಲಿದೆ ಅಂದರೆ ಇದು ಕೂಡ ವಿನಾಯಕ ನಗರದಲ್ಲಿ ಇದೆ. ಗಣೇಶನ ಟೆಂಪಲ್ ಹಿಂಭಾಗ ಬರುತ್ತೆ ಇದು. ಗಣೇಶನ ದೇವಸ್ಥಾನಕ್ಕೆ ಬಂದಾಗ ಈ ದೇವಸ್ಥಾನ ದರ್ಶನ ನೋಡ್ಬೋದು. ಬನ್ನಿ, ಇದು ಯಾವುದು ಇದು ವಿಗ್ರಹ ಅಂದರೆ ಮುನೇಶ್ವರ ಸ್ವಾಮಿ ವಿಗ್ರಹ ಇದು. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಹೊರಗಡೆ ಎಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡಿ, ಎಲ್ಲ ಕಡೆ ತೋರಿಸ್ತಾ ಇದ್ದೀನಿ ದೇವಸ್ಥಾನ. ಪೂಜಾರಪ್ಪ ಎಲ್ಲ ಹೋಗಿದ್ದಾರೆ, ಆದ್ದರಿಂದ ನಾವೇನ ನೋಡಿ. ಇದು ದೇವಿ ಪಾದುಕೆ ತುಂಬ ಚೆನ್ನಾಗಿದೆ. ಇವಾಗೆಲ್ಲ ನೋಡಿದ್ವಿ ದೇವಸ್ಥಾನ, ನೋಡಿದ್ದೆಲ್ಲ ಮುಗೀತು. ಬನ್ನಿ ಹೊರಗಿನಿಂದ ನೋಡೋಣ ಈ ದೇವಸ್ಥಾನ ಯಾವ ಥರ ಕಾಣ್ತಿದೆ. ನೋಡಿ, ಹೊರಗಿನಿಂದ ನೋಡಿದರೆ ಈ ಥರ ಕಾಣುತ್ತೆ ಈ ದೇವಸ್ಥಾನ. ತುಂಬ ಚೆನ್ನಾಗಿದೆ ನೋಡಿ, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅದ್ಭುತವಾಗಿ ಕಲಾಕೃತಿ ರಚನೆ ಮಾಡಿದ್ದಾರೆ. ಬನ್ನಿ, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.